ಎಲ್ರಿಗೂ ನಮಸ್ಕಾರ. ಈ ದಿನ ನಾವು ಮುಖ್ಯವಾಗಿ ಸರ್ಕಾರಿ ನೌಕರರಾಗಿರ್ತಕ್ಕಂಥವರು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ತೆಗೆದುಕೊಂಡಿರ್ತಕ್ಕಂತಹ ವೇತನದ ಮಾಹಿತಿಯನ್ನು ನಾವು ಫಾರ್ಮ್ ನಂಬರ್ ಸಿಕ್ಸ್ಟೀನಲ್ಲಿ ಸಿದ್ಧಪಡಿಸಿಕೊಡ್ಬೇಕಾಗ್ತದೆ. ಹಾಗಾಗಿ ಆ ಫಾರ್ಮ್ ನಂಬರ್ ಸಿಕ್ಸ್ಟೀನನ್ನು ಸಿದ್ಧಪಡಿಸೋದು ಹೇಗೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಒಂದಿಷ್ಟು ಮಾಹಿತಿಯನ್ನು ಒತ್ತು ಎಕ್ಸಾಂಪಲ್ ಸಮೇತವಾಗಿ ಕೊಡ್ತೀನಿ. ಅದರ ಜೊತೆ ಜೊತೆಗೆ ಯಾವೆಲ್ಲ ಅಂಶಗಳನ್ನು ನಾವು ಎಕ್ಸಾಮ್ಷನ್ ತೊಗೊಳ್ಬೋದು, ಮತ್ತು ಹೊಸ ಒಂದು ರೆಸ್ಯೂಮ್ ಮತ್ತು ಹಳೆ ರೆಸ್ಯೂಮ್ ಇವೆರಡರಲ್ಲಿ ಯಾವುದು ಉತ್ತಮ, ಯಾವುದನ್ನು ನಾವು ಆಯ್ಕೆ ಮಾಡ್ಕೊಳ್ಬೇಕು ಅನ್ನೋದು ಬಹಳ ಮುಖ್ಯವಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಅದನ್ನು ಆಯ್ಕೆ ಮಾಡ್ಕೊಳ್ಳಿಕ್ಕೆ ನಿಮಗೆ ಏನೆಲ್ಲ ಟಿಪ್ಸ್ಗಳನ್ನು ನೀವು ಅನುಸರಿಸಬೇಕು ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ, ಹಾಗಾದರೆ ಫಾರ್ಮ್ ನಂಬರ್ ಸಿಕ್ಸ್ಟೀನನ್ನು ಮೊದಲು ಸಿದ್ಧಪಡಿಸೋದು ಹೇಗೆ ಅನ್ನೋದ್ರ ಬಗ್ಗೆ ನಾನು ಒಂದಿಷ್ಟು ಮಾಹಿತಿಯನ್ನು ಕೊಡ್ತೀನಿ ಸ್ನೇಹಿತರೆ. ಇಲ್ಲಿ ನೀವು ಇಡೀ ವರ್ಷ ಅಂದರೆ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಈ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ತೆಗೆದುಕೊಂಡಿರ್ತಕ್ಕಂತಹ ವೇತನದ ಮಾಹಿತಿಯನ್ನು ತಗೊಳ್ಬೇಕಾಗತ್ತೆ. ಮೊದಲು ಇಲ್ಲಿ ಬೇಸಿಕ್ಕು ನಿಮ್ಮದು ಅಕಸ್ಮಾತ್ ಪರ್ಸ್ನಲ್ ಪೇ ಇದ್ದರೆ ಅದನ್ನು ಎಂಟ್ರಿ ಮಾಡ್ತೀರಿ. ಆಮೇಲೆ ಡಿ ಎ ತೊಗೊಳ್ತಾಯಿದ್ರಿ, H R A medical allowance ಎಷ್ಟೆಷ್ಟಿದೆ ಅದನ್ನು ನೀವು ಎಂಟ್ರಿ ಮಾಡ್ತಾಯಿದ್ರಿ. ಇಲ್ಲಿ ಹೊಸ ಬೇಸಿ ಹೊಸ ವೇತನ ಶ್ರೇಣಿ ಬಂದ ಮೇಲೆ ಹೊಸ ವೇತನ ಶ್ರೇಣಿಯನ್ನು ಸಹಿತ ಎಂಟ್ರಿ ಮಾಡಬೇಕಾಗುತ್ತೆ. ಆಮೇಲೆ ಡಿ ಎ ಅರಿಯರ್ಸನ್ನು ಎರಡು ಸಾರಿ ಮೂರು ಸಾರಿ ತೊಗೊಂಡಿದ್ರೆ ಅದನ್ನು ಎಂಟ್ರಿ ಮಾಡ್ತೀರಿ. ಅದಾದಮೇಲೆ ಸರೆಂಡರ್ ತೊಗೊಂಡಿದ್ರೆ ಅದನ್ನು ಸಹಿತ ಎಂಟ್ರಿ ಮಾಡ್ತಾಯಿದ್ರಿ. ಆಮೇಲೆ ಕೆಲವರು ಡಿಸಬಿಲಿಟಿ ಇರ್ತಕ್ಕಂಥವ್ರು ವಿಶೇಷವಾದಂಥ ಭತ್ಯೆಯನ್ನು ತೊಗೊಳ್ತೀರಿ, ಸಾರಿಗೆ ಭತ್ಯೆಯನ್ನು, ಅದನ್ನು ಸಹಿತ ಎಂಟ್ರಿ ಮಾಡ್ತೀರಿ. ಇಲ್ಲಿ ಎಕ್ಸ್ಗ್ರೇಷಿಯಾ ಇತ್ತು, ಅದನ್ನು ಸಹಿತ ನಾನು ಎಂಟ್ರಿ ಮಾಡಿಕೊಡಿ ಎಂಟ್ರಿ ಕೂಡ ಮಾಡಿದ್ದೀನಿ. ಅದಾದಮೇಲೆ ನೀವು ನೆಕ್ಸ್ಟು ಒಟ್ಟು ಟೋಟಲ್ ಅಮೌಂಟು ಇದು ನಿಮಗೆ ಬಂದಿರುತ್ತೆ. ಈ ಈ ಟೋಟಲ್ ಅಮೌಂಟ್ ಎಷ್ಟಿದೆ ಇಲ್ಲಿ ಅಂತಂದರೆ ಇದನ್ನು ನೀವು ಒಂಚೂರು ನೆನಪಿಟ್ಕೊಳ್ಳಿ, ಒಂಬತ್ತು ಲಕ್ಷದ ತೊಂಬತ್ತು ಸಾವಿರದ ಆರು ರೂಪಾಯಿ ಬಂದಿದೆ. ಇದನ್ನು ನಾವು ಟೋಟಲ್ ಅಮೌಂಟ್ ಆದಾಯದಲ್ಲಿ ತಗೊಳ್ತೇವೆ. ಅದಾದಮೇಲೆ ಕಳೆತಗಳನ್ನು ನಾವು ನೋಡ್ತಾ ಇದ್ದೀವಿ. ಜಿ ಐ ಎಷ್ಟು, ಇಡೀ ವರ್ಷದ L I L I C ಎಷ್ಟು, ಜಿ ಪಿ ಎಫ್ ಎಷ್ಟು, ಕೆ ಜಿ ಐ ಡಿ ಎಷ್ಟು, P L I pers post life insurance ಇದ್ದರೆ ಅದನ್ನ ಎಂಟ್ರಿ ಮಾಡ್ಕೊಳ್ಳಿ. ಅಷ್ಟು ಬಿಟ್ಟರೆ ಇದರಲ್ಲಿ ಈ ಒಂದು ಮಾಹಿತಿಯಲ್ಲಿ ಒಂದು ತಾವು ಗಮನಿಸಬೇಕಾಗಿರ್ತಕ್ಕಂಥದ್ದು ಏನಪ್ಪ ಅಂದರೆ, ಈ ಒಂದು ಮಾಹಿತಿಯಲ್ಲಿ ಯಾವುದೇ ಕಾರಣಕ್ಕೂ ಲೋನ್ ತೆಗೆದುಕೊಂಡಿರ್ತಕ್ಕಂತಹ ಲೋನ್ ಒಂದು ಇದನ್ನು ಪ್ರೀಮಿಯಮನ್ನು ನೀವು ಸೇರ್ಸೋಕ್ಕೆ ಬರೋದಿಲ್ಲ. ಈ ಲೋನ್ ಡಿಡಕ್ಷನ್ ಏನು ಅಮೌಂಟ್ ಕಟ್ ಆಗ್ತಾ ಇರುತ್ತಲ್ಲ, ಆ ಲೋನ್ ಅಮೌಂಟನ್ನು ಇದರಲ್ಲಿ ಸೇರಿಸಬೇಡಿ. ಓನ್ಲಿ ನಾವು ಕಂತನ್ನು ಮಾತ್ರ ಸೇರಿಸಬೇಕಾಗತ್ತೆ. ಆ ಕಂತನ್ನು ಮಾತ್ರ ಸೇರಿಸಿ ನೀವು ಇಲ್ಲಿ ಅದನ್ನು ಕ್ಯಾಲ್ಕುಲೇಷನನ್ನು ಮಾಡ್ಕೊಳ್ಬೇಕು. ಬನ್ನಿ ಸ್ನೇಹಿತರೆ, ಹಾಗಾದರೆ ನಾವೀಗ ಎಕ್ಸೆಲ್ ಶೀಟ್ನಲ್ಲಿ ಫಾರ್ಮೆಟ್ನಲ್ಲಿ ನಾವು ರೆಡಿ ಮಾಡಿರ್ತಕ್ಕಂತಹ ಎಕ್ಸೆಲ್ ಶೀಟನ್ನು ಆ ಒಂದು ಆದಾಯವನ್ನು ತೆಗೆದುಕೊಳ್ಬೇಕಾಗತ್ತೆ. ಈ ಆದಾಯವನ್ನು ನಾವು ಇಲ್ಲಿ form number sixteen income tax calculation sheet ಅಂತ ಇರುತ್ತೆ. ಅದು income tax form financial year ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಮಾರ್ಚ್ ಇಪ್ಪತ್ನಾಲ್ಕರಿಂದ ಫೆಬ್ರವರಿ ಇಪ್ಪತ್ತೈದರವರೆಗೂ ನಾವು ತೊಗೊಳ್ತಾ ಇದ್ದೀವಿ ಸ್ನೇಹಿತರೆ. ಹಾಗಾಗಿ ಇದನ್ನು ನಾವು ಈ ಒಂದು ಫಾರ್ಮೆಟಿಗೆ ತೊಗೊಳ್ಳೋದು ಹೇಗೆ ಅಂತಂದರೆ, ನೀವು ನಿಮ್ಮ ಮೊಬೈಲ್ನಲ್ಲಿರ್ತ ನೀವು ಏನು ಮಾಡ್ತಾಯಿದ್ರಿ, ಗೂಗಲ್ನಿಂದ ಕೂಡ ಎಕ್ಸೆಲ್ ಶೀಟನ್ನು ಇದನ್ನು ಡೌನ್ಲೋಡ್ ಮಾಡ್ಕೋಬೋದು. ಇಲ್ಲ ಅಂತಂದರೆ ನೀವೇ ಸ್ವತಃ ಒಂದು ಎಕ್ಸೆಲ್ ಶೀಟನ್ನು ಕಂಪ್ಯೂಟರ್ನಲ್ಲಿ ರೆಡಿ ಮಾಡ್ಕೋಬೋದು. ಇಲ್ಲ ಅಂತಂದರೆ ನಿಮಗೆ ರೆಡಿಮೇಡ್ ಫ ಒಂದು ಬುಕ್ ಬುಕ್ ಸ್ಟಾಲ್ಗಳಲ್ಲಿ ರೆಡಿಮೇಡ್ ಫಾರ್ಮೆಟ್ ಸಿಗುತ್ತೆ. ಬೈ ಹ್ಯಾಂಡ್ ಕೂಡ ಅದನ್ನು ಬರೆದು ನೀವು ಆಫೀಸ್ಗೆ ಸಬ್ಮಿಟ್ ಮಾಡ್ಬೋದು ಸ್ನೇಹಿತರೆ. ಈಗ ನಾನು ಇದನ್ನು ಇದರಲ್ಲಿ ಅಮೌಂಟನ್ನು ಕ್ಯಾಲ್ಕುಲೇಷನ್, ಯಾವ್ಯಾವ ಅಮೌಂಟನ್ನು ಎಲ್ಲೆಲ್ಲಿ ಕ್ಯಾಲ್ಕುಲೇಷನ್ ಮಾಡೋದು ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಡ್ತೀನಿ ಸ್ನೇಹಿತರೆ. ಇದರಲ್ಲಿ ನಾನು ನಾಲ್ಕು ಭಾಗಗಳಾಗಿ ವಿಂಗಡಣೆ ಮಾಡ್ಕೊಂಡಿದ್ದೀನಿ. ಒಂದು ಈ part, second part, third part, fourth part. ಈ ನಾಲ್ಕು ಪಾರ್ಟ್ಗಳಲ್ಲಿ ಮೊದಲನೇ ಪಾರ್ಟ್ನಲ್ಲಿ ಏನು ಬರುತ್ತೆ, ಟೋಟಲ್ ಇನ್ಕಮ್ ಬರುತ್ತೆ. ಇದರಲ್ಲಿ ನಾನು ಹೆಚ್ ಆರ್ ಎ ಕಳೆದಿದ್ದೀನಿ, ಅದ್ರ ಜೊತೆಗೆ ವೃತ್ತಿ ತೆರಿಗೆ ಇನ್ಕಮ್ ಟ್ಯಾಕ್ಸ್ ಇನ್ನೂರು ರೂಪಾಯಿ ಪ್ರತಿ ತಿಂಗಳು ಕಟ್ಟಾಗುತ್ತಲ್ಲ ಅದನ್ನು ಕಳೆದಿದ್ದೀನಿ. ಅದ್ರ ಜೊತೆಗೆ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಐವತ್ತು ಸಾವಿರ ಹಳೆಯ ರೆಸ್ಯೂಮನ್ನು ತೊಗೊಂಡಿದ್ದೀನಿ ಸ್ನೇಹಿತರೆ. ಇಲ್ಲಿ ನಾನು ಹಳೆಯ ರೆಸ್ಯೂಮನ್ನು ಆಧಾರದ ಮೇಲೆ ನಾವೊಂದು ಕ್ಯಾಲ್ಕುಲೇಷನ್ ಶೀಟ್ ವಿತ್ ಎಕ್ಸಾಂಪಲ್ ಸಮೇತವಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ಹಳೆಯ ರೆಸ್ಯೂಮ್ನ ಪ್ರಕಾರವಾಗಿ ನಾವು ಯಾವ ರೀತಿಯಾಗಿ ಒಂದು ಕ್ಯಾಲ್ಕುಲೇಷನ್ ಮಾಡ್ತಾ ಇದ್ದೀನಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇದು ಇಲ್ಲಿ ನಾನು ಎಚ್ ಆರ್ ಎ ಕಳೆದೀನಿ, ಇನ್ಕಮ್ ಟ್ಯಾಕ್ಸನ್ನು ಕಳೆದೀನಿ, ಮತ್ತು ಜೊತೆಗೆ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಐವತ್ತು ಸಾವಿರ ಕಳೆದೀನಿ. ಅದರ ಜೊತೆಗೆ ನಿಮ್ದು ಏನಾದರೂ ಹೌಸಿಂಗ್ ಲೋನ್ ಇಂಟ್ರೆಸ್ಟ್ ಇತ್ತು ಅಂದರೆ ಅದನ್ನು ಸಹಿತ ಈ ಒಂದನೇ ಭಾಗದಲ್ಲಿ ಕಳಿಬೋದು. ಕಳೆದ ಆದಮೇಲೆ ನಿಮಗೆ ಉಳಿದಿರ್ತಕ್ಕಂಥ ಅಮೌಂಟು ಇಲ್ಲಿ ಉಳಿದಿರುತ್ತೆ. ಇದು ಒಂದು ಭಾಗ. ಎರಡನೇ ಭಾಗಕ್ಕೆ ಬಂದರೆ ಎರಡನೇ ಆದಾಯದಲ್ಲಿ ಬಂದು ಎರಡನೇ ಪಾರ್ಟಿಗೆ ಬರ್ತಾ ಇದ್ದೀನಿ ನಾನು. ಈ ಎರಡನೇ ಪಾರ್ಟಲ್ಲಿ ನಮಗೆ ಇತರೆ ಆದಾಯಗಳು ಏನಾದರೂ ಇದ್ದರೆ ಅವುಗಳನ್ನು ಸಹಿತ ಇಲ್ಲಿ ತಗೊಳ್ತಾ ಇದ್ರಿ. ಏನೇನು ಇತರೆ ಆದಾಯಗಳಂದರೆ ನಿಮಗೆ ಬ್ಯಾಂಕ್ ಠೇವಣಿಗಳ ಮೇಲಿನ ಬಡ್ಡಿ ಇರುತ್ತೆ, ಎನ್ ಎಸ್ ಸಿ ಮೇಲಿನ ಬಡ್ಡಿ ಇರುತ್ತೆ, ಪರೀಕ್ಷಾ ಸಂಭಾವನೆ, ಇತರೆ ಯಾವುದಾದ್ರೂ ಆದಾಯಗಳಿದ್ದರೆ ಅದನ್ನು ಕೂಡ ಇಲ್ಲಿ ಎಂಟ್ರಿ ಮಾಡ್ಕೊಂಡು ಟೋಟಲನ್ನು ತಗೊಳ್ತಾ ಇದ್ರಿ. ಅದಾದಮೇಲೆ ನಾನು ಏನು ಮಾಡ್ತಾ ಇದ್ದೀನಿ, ಇಲ್ಲಿ ಇತರೆ ಕಳೆತಗಳು ಅಂತ ಬರ್ತಾ ಇದ್ದೀನಿ. ಇತರೆ ಕಳೆತಗಳಲ್ಲಿ ಏನೇನನ್ನು ನಾನು ಮೈನಸ್ ಮಾಡ್ಬೋದು ಅಂತ ಒಂಚೂರು ಹೇಳ್ತಾ ಇದ್ದೀನಿ. ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಸ್ನೇಹಿತರೆ. ಇಲ್ಲಿ ವೈದ್ಯಕೀಯ ಜೀವ ವಿಮೆ ಐವತ್ತು ಸಾವಿರ ರೂಪಾಯಿ ಗರಿಷ್ಠ, ಹೆಲ್ತ್ ಇನ್ಸೂರೆನ್ಸ್ ಅಂತ ಹೇಳ್ತಾರಲ್ಲ ಅದು ಐವತ್ತು ಸಾವಿರ ರೂಪಾಯಿವರೆಗೂ ನೀವು ಮೈನಸನ್ನು, ಡಿಡಕ್ಷನನ್ನು, ಎಕ್ಸಂಪ್ಷನನ್ನು ತೊಗೊಳ್ಬೋದು. ಅದರ ಜೊತೆಗೆ ಅವಲಂಬಿತ ಅಂಗವಿಕಲರ ಶುಶ್ರೂಷೆ ಎ ಟಿ ಡಿ ಡಿನಲ್ಲಿ ನೀವು ಎಪ್ಪತ್ತೈದು ಸಾವಿರ ರೂಪಾಯಿ ಎಕ್ಸಂಪ್ಷನನ್ನು ತೊಗೊಳ್ಬೋದು. ಇಲ್ಲಪ್ಪ ನೀವು ತೀವ್ರತರವಾಗಿರ್ತಕ್ಕಂಥ ಅಂಗವಿಕಲರು ಇದ್ದರು ಅಂತಂದರೆ ಒಂದು ಲಕ್ಷದ ಇಪ್ಪತ್ತೈದು ಸಾವಿರದವರೆಗೂ ಸಹಿತ ನೀವು ಅದನ್ನು ಎಕ್ಸಂಪ್ಷನನ್ನು ತೊಗೊಳ್ಬೋದು. ಅದನ್ನು ಕೂಡ ಇಲ್ಲಿ ತೋರಿಸ್ಕೊಂಡು ಮೈನಸನ್ನು ಮಾಡ್ಕೊಳ್ಬೋದು. ಅದಾದಮೇಲೆ ವೈದ್ಯಕೀಯ ಚಿಕಿತ್ಸೆ ಏನಾದರೂ ನೀವು ತೊಗೊಂಡಿದ್ರೆ ಅದನ್ನು ಸಹಿತ ತೊಗೊಳ್ಬೋದು. ನಲ್ವತ್ತು ಸಾವಿರದವರೆಗೂ ಸಹಿತ ಇದನ್ನು ನೀವು ಆ ಒಂದು ವೈದ್ಯಕೀಯ ಭತ್ಯೆ ಚಿಕಿತ್ಸೆ ಮಾಹಿತಿಯನ್ನು ತೊಗೊಳ್ಬೋದು. ನೀವು ಹಿರಿಯ ನಾಗರಿಕರಿಗಾದರೆ ಅದನ್ನು ನಾವು ಒಂದು ಲಕ್ಷದವರೆಗೂ ಸಹಿತ ನೀವು ಗರಿಷ್ಠವಾಗಿ ಅದನ್ನು ತೊಗೊಳ್ಬೇಕು. ಆದರೆ ಹಾಗೆ ತೊಗೊಳಕ್ಕೆ ಬರೋಲ್ಲ. ನೀವು ಜಿಲ್ಲಾ ಒಂದು ಶುಶ್ರೂಷಾಧಿಕ ಇವರು ಇರ್ತಾರೆ, ಸೂಪರಿಂಟೆಂಡೆಂಟ್ ಇರ್ತಾರೆ, ಅವ್ರ ಹತ್ರ ಫಾರ್ಮ್ ನಂಬರ್ ಟೆನ್ ಬಾರ್ ಒನ್ನರಲ್ಲಿ ಒಂದು ಪ್ರಮಾಣ ಪತ್ರವನ್ನು ನೀವು ತಗೊಳ್ಬೇಕಾಗತ್ತೆ. ಆ ಫಾರ್ಮ್ ಟೆನ್ ಬಾರ್ ಒನ್ ಪ್ರಮಾಣ ಪತ್ರ ಮಾತ್ರ ತಗೊಂಡ್ರೆ ಮಾತ್ರ ನೀವು ಇಲ್ಲಿ ಎಕ್ಸಾಮ್ಷನನ್ನು ತೊಗೊಳ್ಬೋದು, ಇಲ್ಲ ಅಂತಂದರೆ ಬರೋಲ್ಲ ಸ್ನೇಹಿತರೆ. ಹಾಗಾಗಿ ಅದನ್ನು ನೆನಪಿಟ್ಕೊಳ್ಳಿ.
ಅದಾದಮೇಲೆ ನೆಕ್ಸ್ಟ್ ಸ್ವತಃ ಅಂಗವಿಕಲರಾದರೆ ಅವರು ಎಪ್ಪತ್ತೈದು ಸಾವಿರ ರೂಪಾಯಿ ತೊಗೊಳ್ಬೋದು. ತೀವ್ರತರವಾಗಿರ್ತಕ್ಕಂಥ ಸಿವಿಯರ್ ಆಗಿರ್ತಕ್ಕಂಥ ಡಿಸಬಿಲಿಟಿ ಇತ್ತಂದರೆ ಅವರು ಒಂದು ಲಕ್ಷದ ಇಪ್ಪತ್ತೈದು ಸಾವಿರದವರೆಗೂ ಸಹಿತ ಇನ್ಕಮ್ ಟ್ಯಾಕ್ಸ್ ರಿಬೇಟನ್ನು ತೊಗೊಳ್ಬೋದು. ಅದರ ಜೊತೆಗೆ ನೆಕ್ಸ್ಟ್ ಡೊನೇಷನ್ ಏನಾದರೂ ಮಾಡಿದರೆ, ದಾನ, ವೈಜ್ಞಾನಿಕ ಸಂಶೋಧನೆ, ಗ್ರಾಮಾಂತರ ಅಭಿವೃದ್ಧಿ, ರಾಜಕೀಯ ಪಕ್ಷಗಳಿಗೆ ಏನಾದರೂ ಚಂದ ಅಂದರೆ ಫಂಡನ್ನು ನೀವು ಕೊಟ್ಟಿದ್ರೆ ಅಂದರೆ ನೀವು ಇದನ್ನು A T G, C G A ಮತ್ತು ಜಿ ಜಿ ಸಿಯಲ್ಲಿ ಕೂಡ ನೀವು ಇದನ್ನು ಎಕ್ಸಾಮ್ಷನ್ ತೊಗೊಳ್ಬೋದು, ರಿಬೇಟ್ ಕೂಡ ನೀವು ಮಾಡ್ಕೊಳ್ಬೋದು, ಇಲ್ಲಿ ತೋರಿಸ್ಕೊಳ್ಬೋದು ಅದನ್ನು. ಅಲ್ಲಿಗೆ ಒಟ್ಟು ಟೋಟ್ಲು ಇದನ್ನು ಟೋಟಲ್ ಮಾಡ್ಕೊಂಡು ನಿಮ್ಮ ಒಟ್ಟು ಏನು ಇನ್ಕಮ್ ಇತ್ತು ಅದರಲ್ಲಿ ನಾವು ಇಲ್ಲಿ ಎರಡನೇ ಕಡೆ ಬಂದಿತ್ತಲ್ಲ ಆ ಒಂದು ಇದರಲ್ಲಿ ನೀವು ಇದನ್ನು ಇದನ್ನು ಕೂಡ ಟೋಟಲನ್ನು ಮೈನಸ್ ಮಾಡ್ಕೊಳ್ಬೋದು. ಮೈನಸ್ ಮಾಡ್ಕೊಂಡಾದಮೇಲೆ ನೀವು ಇಲ್ಲಿ ಬರ್ತಾಯಿದ್ರಿ, ಮೂರನೇ ಭಾಗಕ್ಕೆ ಬರ್ತಾಯಿದ್ರಿ. ನಮ್ಮ ಸ್ಯಾಲ್ರಿಯಲ್ಲಿ ಏನೇನು ಕಳೆತಗಳಿದ್ದಾವೆ, ಏನೇನು ಡಿಡಕ್ಷನ್ ಇದ್ದಾವೆ ಅಂತ ನಾವು ನೋಡ್ಕೊಳ್ತಾ ಇದ್ದೀವಿ. ಇಲ್ಲಿ ಇದಕ್ಕೆ ನಾವು A T C C D, A T C C E ಅಂತ ಹೇಳ್ತೀವಿ. ಸಾಮೂಹಿಕ ವಿಮೆ ಜಿ ಐ ಎಸ್ ಎರಡು ಸಾವಿರದ ಎಂಟುನೂರ ಎಂಬತ್ತಂದರೆ ನಮ್ದು ಎಷ್ಟಿತ್ತು ಅದನ್ನು ಮೈನಸ್ ಮಾಡ್ಕೊಳ್ತಾ ಇದ್ದೀವಿ. ಎಲ್ ಐ ಸಿ ಮತ್ತು ಜಿ ಪಿ ಎಫ್ ಮತ್ತು ನಮ್ಮದು ಕೆ ಜಿ I D ಮತ್ತು ನಮ್ಮದು ಎನ್ ಪಿ ಎಸ್ ಆಗಿದ್ದರೆ ಎನ್ ಪಿ ಎಸ್ಸು, ಹೀಗೆ ನಮ್ಮದು ಏನೇನಿದೆ ಇದನ್ನೆಲ್ಲನೂ ನಾವು ಟೋಟಲ್ ಆಗಿ ತೊಗೊಳ್ತಾ ಇದ್ದೀವಿ. G M I P L I ಇದ್ದರೆ ಅದನ್ನು ತೊಗೊಳ್ತಾ ಇದ್ದೀವಿ. ಆಮೇಲೆ ಎಚ್ ಬಿ ಅಂದರೆ ಹೌಸಿಂಗ್ ಲೋನು, ಹೌಸಿಂಗ್ ಲೋನ್ ಇಂಟ್ರೆಸ್ಟನ್ನು ಅಲ್ಲಿ ತೊಗೊಳ್ತಾ ಇದ್ದೀವಿ. ಹೌಸಿಂಗ್ ಲೋನ್ ಏನು ಅಸಲಿತ್ತಲ್ಲ ಅದನ್ನು ಕೂಡ ಇಲ್ಲಿ ತೊಗೊಳ್ತಾ ಇದ್ದೀವಿ. ಅದಾದಮೇಲೆ ಮಕ್ಕಳ ವಿದ್ಯಾಭ್ಯಾಸದ ಮಾಡಿದ ಬೋಧನಾ ಶುಲ್ಕ ಮಾತ್ರ, ಆಮೇಲೆ ಟ್ಯೂಷನ್ ಫೀಸನ್ನು ಮಾತ್ರ ತೊಗೊಳ್ತಾ ಇದ್ದೀವಿ. ಮತ್ತು ಎಸ್ ಬಿ ಐ ಇನ್ಸೂರೆನ್ಸ್ ಏನಾರು ಇದ್ದರೆ ತೊಗೊಳ್ತಾ ಇದ್ದೀವಿ. ಸುಕನ್ಯಾ ಸಮೃದ್ಧಿ ಕಟ್ತಾ ಇದ್ದರೆ ಅದನ್ನು ತೊಗೊಳ್ತೀವಿ. ಎನ್ ಎಸ್ ಸಿ ಈ ಥರ ಏನಾದರೂ ನೀವು ಕಟ್ತಾ ಇದ್ದರೆ ಅದನ್ನು ಇಲ್ಲಿ ತೊಗೊಳ್ತಾ ಇದ್ರಿ. ಈ ಒಂದು ಭಾಗದಲ್ಲಿ ನೀವು ನಾವು ವೇತನದಲ್ಲಿ ನಾವು ಏನಾದರೂ ಉಳಿತಾಯ ಮಾಡಿದರೆ, ಏನಾದರೂ ಡಿಡಕ್ಷನ್ಗಳನ್ನು ಮಾಡಿದರೆ ನಾವು ಈ ಒಂದು A T C C D, A T C C E ಅಂತ ಏನಿದೆಯಲ್ಲ ಇದರಲ್ಲಿ ನಾವು ಒಂದು ಡಿಡಕ್ಷನ್ಗಳನ್ನು ಮಾಡ್ಕೋಬೋದು. ಅದರಲ್ಲಿ ಸಾಮೂಹಿಕ ವಿಮಾ G I C, G I S, L I C, ಈ ಜಿ ಪಿ ಎಫ್ ಅಥವಾ ಎನ್ ಪಿ ಎಸ್ ಅಥವಾ K G I D, postal insurance ಮತ್ತು ಹೌಸಿಂಗ್ ಲೋನ್ ಇಂಟ್ರೆಸ್ಟನ್ನು ನಾವು ಮೊದಲೇ ಭಾಗದಲ್ಲಿ ಕಳಿತೀವಿ. ಇಲ್ಲಿ ಅಸಲನ್ನು ಕೂಡ ನೀವು ಕಳೀಲಿಕ್ಕೆ ಅವಕಾಶ ಇದೆ. ಗೃಹ ಮಂಗಡ ಅದನ್ನು ಕಳೀತಾ ಇದ್ದೀವಿ. ಮಕ್ಕಳ ವಿದ್ಯಾಭ್ಯಾಸದ ಮೇಲಿನ ಒಂದು ಬೋಧನಾ ಶುಲ್ಕವನ್ನು ಮಾತ್ರ ಮಕ್ಕಳ ನಾವು ಟ್ಯೂಷನ್ ಫೀಸನ್ನು ಮಾತ್ರ ಇಲ್ಲಿ ತೊಗೊಳ್ಬೇಕಾಗತ್ತೆ. ಅದಾದಮೇಲೆ S B I insurance, other insurance ಇನ್ಸ್ insurance ಯಾವಾರ ಇದ್ದರೆ ಇಲ್ಲಿ ಮೈನಸ್ ಮಾಡ್ಕೋಬೋದು. ಸುಕನ್ಯಾ ಸಮೃದ್ಧಿ ಅದು ಇತ್ತಂದರೆ ಇಲ್ಲಿ ಎಂಟ್ರಿ ಮಾಡ್ಕೊಳ್ಳಿ. ಆಮೇಲೆ ಎನ್ ಎಸ್ ಸಿ ಸೇವಿಂಗ್ಸ್ ಇದ್ದರೆ ಎಂಟ್ರಿ ಮಾಡ್ಕೊಳ್ಳಿ. ಈ ಥರ ಯಾವುದಾದ್ರೂ ಇದ್ದರೆ ನೀವು ಎಂಟ್ರಿ ಮಾಡ್ಕೋಬೋದು ಸ್ನೇಹಿತರೆ. ಆದರೆ ಒಂದನ್ನು ತಿಳ್ಕೊಳ್ಳಿ, ನೀವು ಇಲ್ಲಿ ಒಂದು ಲಕ್ಷದ ಎಂಬತ್ತೇಳು ಸಾವಿರ ಬಂದಿದೆ, ಆದರೆ ನೀವು ನಿಮ್ಮದು ಎರಡು ಲಕ್ಷ ಬರ್ಬೋದು, ಮೂರು ಲಕ್ಷ ಬರ್ಬೋದು, ನಾಲ್ಕು ಲಕ್ಷ ಬರ್ಬೋದು. ಆದರೆ ಆ ಬಂದಿರತಕ್ಕಂಥ ಎಲ್ಲ ಅಮೌಂಟನ್ನು ನಾವು ಇಲ್ಲಿ ಇನ್ಕಮ್ ಟ್ಯಾಕ್ಸ್ನಲ್ಲಿ ನಮಗೆ ಕಳೀಲಿಕ್ಕೆ ಅವಕಾಶ ಇಲ್ಲ. ಹಾಗಾದರೆ ಎಷ್ಟು ಕಳೀಲಿಕ್ಕೆ ಅವಕಾಶ ಇದೆ ಅಂತಂದರೆ ಮ್ಯಾಕ್ಸಿಮಮ್ ಒಂದೂವರೆ ಲಕ್ಷ ಮಾತ್ರ ಕಳೀಲಿಕ್ಕೆ ಅವಕಾಶ ಇದೆ. ಇದನ್ನು ತಾವು ಎಲ್ಲರೂ ಗಮನಿಸಿರಬೇಕು. ನೀವು ಅಂದ್ಕೊಳ್ತೀರಿ ಇದೇ ನಮ್ಮದು ಬಹಳಷ್ಟು ಇದೆ, ಹಾಗಾಗಿ ನಮಗೆ ಇನ್ಕಮ್ ಟ್ಯಾಕ್ಸ್ ಬರೋದಿಲ್ಲ ಅಂತ ಅಂದ್ಕೊಳ್ತೀರಿ. ಆದರೆ ಅದು ತಪ್ಪು ಗ್ರಹಿಕೆ. ಆದರೆ ನೀವು ಇಲ್ಲಿ ಈ ಒಂದು ಭಾಗದಲ್ಲಿ ಎ ಟಿ ಸಿ ಸಿ ಡಿನಲ್ಲಿ ನೀವು ಮ್ಯಾಕ್ಸಿಮಮ್ ಒಂದೂವರೆ ಲಕ್ಷ ಮಾತ್ರ ಕಳೀಲಿಕ್ಕೆ ಅವಕಾಶ ಇದೆ ಸ್ನೇಹಿತರೆ. ಈಗ ನಾವು ಇನ್ಕಮ್ ಟ್ಯಾಕ್ಸ್ ಕ್ಯಾಲ್ಕುಲೇಷನ್ ಭಾಗಕ್ಕೆ ಬರ್ತಾ ಇದ್ದೀವಿ, ನಾಲ್ಕನೇ ಭಾಗಕ್ಕೆ ಬರ್ತಾ ಇದ್ದೀವಿ. ಇದರಲ್ಲಿ ನಾವು ಈ ಒಂದು ಟೋಟಲ್ ಇರ್ತಕ್ಕಂಥದ್ರಲ್ಲಿ ಇಲ್ಲಿ ಇರ್ತಕ್ಕಂಥದ್ದನ್ನು ಕಳಿತೀವಿ. ಅದಾದಮೇಲೆ ಇದರಲ್ಲಿ ಒಂದೂವರೆ ಲಕ್ಷವನ್ನು ಕಳಿತೀವಿ. ಅದೆಲ್ಲ ಕಳೆದ ಮೇಲೆ ನಮಗೆ ಎಷ್ಟು ಉಳಿತಿಲ್ಲಿ? ಏಳು ಲಕ್ಷದ ಮೂವತ್ತೊಂದು ಸಾವಿರದ ಮುನ್ನೂರ ಎಪ್ಪತ್ತೆಂಟು. ನಾನು ಹಳೆ ರೆಸ್ಯೂಮ್ನಲ್ಲಿ ಕ್ಯಾಲ್ಕುಲೇಷನ್ ನಿಮಗೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಏಳು ಲಕ್ಷದ ಮೂವತ್ತೊಂದು ಸಾವಿರದ ಮುನ್ನೂರ ಎಪ್ಪತ್ತೆಂಟು ಉಳಿತು. ಈ ಒಂದು ಅಮೌಂಟು ಏಳು ಲಕ್ಷ ಏನು ಉಳಿದಿದೆಯಲ್ಲ, ಈ ಅಮೌಂಟು ಐದು ಲಕ್ಷದ ಒಳಗಿತ್ತು ಅಂದರೆ ನಿಮ್ಗೆ ಯಾವುದೇ ಕಾರಣಕ್ಕೂ ಇನ್ಕಮ್ ಟ್ಯಾಕ್ಸ್ ಬರೋದಿಲ್ಲ, ನೀವು ಇನ್ಕಮ್ ಟ್ಯಾಕ್ಸ್ಗೆ ಒಳಪಡೋದಿಲ್ಲ ಸ್ನೇಹಿತರೆ. ಇಲ್ಲಿ ಐದು ಲಕ್ಷದ ಮೇಲೆ ಒಂದು ರೂಪಾಯಿ ಇದ್ದರೂ ಕೂಡ ನಿಮಗೆ ನೀವು ಇನ್ಕಮ್ ಟ್ಯಾಕ್ಸ್ಗೆ ಒಳಪಡ್ತೀರಿ ಅನ್ನೋದನ್ನು ತಾವು ಅತ್ಯಂತ ನೆನಪಿನಲ್ಲಿ ಇಟ್ಕೊಳ್ಬೇಕಾಗಿರ್ತಕ್ಕಂತಹ ಸಂಗತಿ. ಹಾಗಾದರೆ ನಂದು ಇಲ್ಲಿ ಐದು ಲಕ್ಷದ ಮೇಲಿದೆ, ಏಳು ಲಕ್ಷ ಮೂವತ್ತೊಂದು ಸಾವಿರ ಇದೆ. ಇದರಲ್ಲಿ ನಾವು ಯಾವ ರೀತಿಯ ಕ್ಯಾಲ್ಕುಲೇಷನ್ ಮಾಡೋದು ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಈಗ ಇಲ್ಲಿ ನಾವು ಏಳು ಲಕ್ಷದ ಮೂವತ್ತೊಂದು ಸಾವಿರದ ಮುನ್ನೂರ ಎಪ್ಪತ್ತೆಂಟರಲ್ಲಿ ನಾನು ಎರಡೂವರೆ ಲಕ್ಷವನ್ನು ಕಳಿತೀನಿ. ಅಂದರೆ ಬೇಸಿಕ್ ರಿಬೇಟ್ ಅದು. ಆ ಎರಡೂವರೆ ಲಕ್ಷ ಇದೆಯಲ್ಲ, ಅದು ಬೇಸಿಕ್ ರಿಬೇಟ್. ಆ ಒಂದು ಎರಡೂವರೆ ಲಕ್ಷ ಕಳೆದೆ ಅಂತಂದರೆ ಇನ್ನು ಉಳಿದಿರ್ತಕ್ಕಂಥದ್ದು ನನಗೆ ನಾಲ್ಕು ಲಕ್ಷದ ಎಂಬತ್ತೊಂದು ಸಾವಿರದ ಮುನ್ನೂರ ಎಪ್ಪತ್ತೆಂಟು ಉಳಿತು. ಈ ಒಂದು ಈ ನಾಲ್ಕು ಲಕ್ಷದ ಎಂಬತ್ತೊಂದು ಸಾವಿರದ ಮುನ್ನೂರ ಎಪ್ಪತ್ತೆಂಟಕ್ಕೆ ನಾವು ಇನ್ಕಮ್ ಟ್ಯಾಕ್ಸ್ ಕ್ಯಾಲ್ಕುಲೇಷನ್ ಹೇಗೆ ಮಾಡ್ತೀವಿ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಅದನ್ನು ನಿಮಗೆ ಹೇಳ್ತೀನಿ, ನೀವು ಸ್ವಲ್ಪ ಗಮನವಿಟ್ಟು ಕೇಳ್ಕೊಳ್ಳಿ ಅಥವಾ ಬರ್ಕೊಳ್ಳಿ. ಈ ನಾಲ್ಕು ಲಕ್ಷದ ಎಂಬತ್ತೊಂದು ಸಾವಿರದ ಮುನ್ನೂರ ಎಪ್ಪತ್ತೆಂಟಕ್ಕೆ ನಾನು ಏನು ಮಾಡ್ತಾ ಇದ್ದೀನಿ, ಇಲ್ಲಿ ಆ ಎರಡೂವರೆ ಲಕ್ಷಕ್ಕೆ ಏನು ಎರಡೂವರೆ ಲಕ್ಷ ನಾವು ಏನು ತೆಗೆದ್ವಲ್ಲ ಅದು ಬಿಟ್ಟು ಎರಡೂವರೆ ಲಕ್ಷಕ್ಕೆ ಫೈವ್ ಪರ್ಸೆಂಟ್ ಟ್ಯಾಕ್ಸನ್ನು ಹಾಕ್ತೀವಿ. ಫೈವ್ ಪರ್ಸೆಂಟ್ ಟ್ಯಾಕ್ಸನ್ನು ಹಾಕ್ತೀವಿ. ಅದು ನಿಮಗೆ ಎಷ್ಟು ಬಂತು? ಹನ್ನೆರಡುವರೆ ಸಾವಿರ ಬರುತ್ತೆ. ಅದಾದಮೇಲೆ ಆ ಒಂದು ನಾಲ್ಕು ಲಕ್ಷದ ಎಂಬತ್ತೊಂದು ಸಾವಿರದಲ್ಲಿ ಎರಡೂವರೆ ಲಕ್ಷ ತೆಗೆದ್ರೆ ಇನ್ನು ಉಳಿದಿದ್ದೆಷ್ಟು? ಎರಡು ಲಕ್ಷದ ಮೂವತ್ತೊಂದು ಸಾವಿರದ ಮುನ್ನೂರ ಎಪ್ಪತ್ತೆಂಟು ಉಳಿತು. ಅದಕ್ಕೆ ಟ್ವೆಂಟಿ ಪರ್ಸೆಂಟ್ ಟ್ಯಾಕ್ಸ್ ಹಾಕ್ತೀವಿ. ಅದಕ್ಕೆ ಎಷ್ಟು ಹಾಕ್ತೀವಿ? ಟ್ವೆಂಟಿ ಪರ್ಸೆಂಟ್ ಟ್ಯಾಕ್ಸ್ ಹಾಕ್ತೀವಿ. ಅದಕ್ಕೆ ಆ ಟ್ವೆಂಟಿ ಪರ್ಸೆಂಟ್ ಟ್ಯಾಕ್ಸ್ ಎಷ್ಟಾಯಿತು? ನಲವತ್ತಾರು ಸಾವಿರದ ಎರಡುನೂರ ಎಪ್ಪತ್ತಾರು ರೂಪಾಯಿ ಬಂತು. ಈ ಎರಡನ್ನೂ ನಾವು ಏನು ಮಾಡಿದ್ವಿ, ಟೋಟಲ್ ಮಾಡ್ಕೊಂಡ್ವಿ, ಐವತ್ತೆಂಟು ಸಾವಿರದ ಏಳ್ನೂರ ಎಪ್ಪತ್ತಾರು ಬಂತು. ಆ ಒಂದು ಐವತ್ತೆಂಟು ಸಾವಿರದ ಏಳ್ನೂರ ಎಪ್ಪತ್ತಾರಕ್ಕೆ four percent cess education surcharge ಇರುತ್ತಲ್ಲ, ಅದನ್ನು ನಾವು ಹಾಕ್ತೀವಿ. ಅದು ಎರಡು ಸಾವಿರದ ಮುನ್ನೂರ ಐವತ್ತೊಂದು ಆಯಿತು. ಫೋರ್ ಪರ್ಸೆಂಟ್ ಸೆಸ್ ಸೇರಿ ಅಲ್ಲಿಗೆ ಟೋಟಲ್ಲು ಅರವತ್ತೊಂದು ಸಾವಿರದ ನೂರ ಇಪ್ಪತ್ತೇಳು ರೂಪಾಯಿ ನಿಮಗೆ ಟ್ಯಾಕ್ಸ್ ಆಯಿತು. ಈಗ ಏನಾದರೂ ನೀವು ಸ್ಯಾಲ್ರಿಲಿ ಏನಾದರೂ ಡಿಡಕ್ಷನ್ ಮಾಡಿದರೆ ಅದನ್ನ ಎಂಟ್ರಿ ಮಾಡ್ಕೊಳ್ಳಿ. ಅದಾದಮೇಲೆ ಇನ್ನು ಉಳಿದಿರ್ತಕ್ಕಂಥದ್ದನ್ನು ನೀವು ಈಗ ಡಿಡಕ್ಷನ್ ಮಾಡಲಿಕ್ಕೆ ಅವಕಾಶವನ್ನು ಕೊಡಬೇಕು. ಇದು ಓಲ್ಡ್ regime ಪ್ರಕಾರವಾಗಿ ನೀವು ಸ್ಯಾಲ್ರಿಯನ್ನು, ನಿಮ್ಮ ವೇತನದ ಲೆಕ್ಕಾಚಾರವನ್ನು ಮಾಡ್ತಕ್ಕಂತಹ ವಿಧಾನ ಸ್ನೇಹಿತರೆ. ಈಗ ನಾನು ಹೊಸ regime ಪ್ರಕಾರ ಒಂದಿಷ್ಟು ತೋರಿಸ್ಬಿಡ್ತೀನಿ. ಹೊಸ regime ಪ್ರಕಾರ ನೋಡಿ, ಅದೇ ಇನ್ಕಮನ್ನು ತೊಗೊಂಡಿದ್ದೆ ನಾನಿಲ್ಲಿ ತೊಂಬತ್ತೊಂಬತ್ತು ಲಕ್ಷದ ಆರನ್ನು ಒಂಬತ್ತು ಲಕ್ಷದ ತೊಂಬತ್ತು ಸಾವಿರದ ಆರನ್ನು ತೊಗೊಂಡಿದ್ದೀನಿ. ಇದರಲ್ಲಿ ಎಚ್ ಆರ್ ಎ ಕಳೀಲಿಕ್ಕೆ ಬರಲ್ಲ, ವೃತ್ತಿ ತೆರಿಗೆ ಕಳೆಯಕ್ಕೆ ಬರಲ್ಲ, ಮತ್ತು ಹೌಸಿಂಗ್ ಲೋನ್ ಇಂಟ್ರೆಸ್ಟನ್ನು ಕಳೀಲಿಕ್ಕೆ ಬರಲ್ಲ. ಹಾಗಾಗಿ ನಾನು ನೇರವಾಗಿ ಇಲ್ಲಿ ಯಾವುದು ಕಳೆದಿದ್ದೀವಿ ಅಂದರೆ ಇಲ್ಲಿ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಎಪ್ಪತ್ತೈದು ಸಾವಿರ ಕಳೆದೀವಿ. ಓಲ್ಡ್ ರೆಸ್ಯೂಮಲ್ಲಿ ಐವತ್ತು ಸಾವಿರ ಇತ್ತು, ನ್ಯೂ ರೆಸ್ಯೂಮಲ್ಲಿ ಎಪ್ಪತ್ತೈದು ಸಾವಿರ ಇದೆ.
ಕಳೆದಿದ್ದೀನಿ. ಅಲ್ಲಿಗೆ ನಿಮಗೆ ಎಷ್ಟು ಉಳಿತು? ಒಂಬತ್ತು ಲಕ್ಷದ ಹದಿನೈದು ಸಾವಿರ ಉಳಿತು. ಈ ಒಂಬತ್ತು ಲಕ್ಷದ ಹದಿನೈದು ಸಾವಿರದಲ್ಲಿ ನಮಗೆ ಏನಾದರೂ ಮತ್ತೆ ಆದಾಯ ಇದ್ದರೆ ನಾವು ತಗೊಳ್ತೀವಿ ಈ ಒಂದು ಆದಾಯ. ಆದರೆ ನಿಮಗೆ ಇಲ್ಲಿ ಯಾವುದೇ ರೀತಿಯಾದಂಥ ಅಂಗವಿಕಲರು ಇರ್ಬೋದು ಅಥವಾ ಚಂದ ಫಂಡ್ ಕೊಟ್ಟಿರ್ತಕ್ಕಂಥದ್ದು ಇರ್ಬೋದು, ಸ್ವಂತ ಮಕ್ಕಳ ಮಕ್ಕಳ ವಿದ್ಯಾಭ್ಯಾಸದ ಮೇಲಿನ ಬಡ್ಡಿ ಇರ್ಬೋದು, ಯಾವುದು ಕೂಡ ಇದು ಅನ್ವಯ ಆಗಲ್ಲ. ಹೊಸ ರೆಸ್ಯೂಮ್ನಲ್ಲಿ ನಿಮಗೆ ಯಾವುದೂ ಸಹಿತ ಅನ್ವಯ ಆಗಲ್ಲ. ಹಾಗಾಗಿ ನಾನು ಅದು ಯಾವುದೂ ತೊಗೊಂಡಿಲ್ಲ. ಅದ್ರ ಜೊತೆ ಜೊತೆಗೆ ಈ ಏಯ್ಟಿ ಸಿ ಒಂದೂವರೆ ಲಕ್ಷ ಏನಿತ್ತಲ್ಲ ಅದು ಸಹಿತ ಅನ್ವಯ ಆಗಲ್ಲ. ಇದು ಸಹಿತ ಹೊಸ ರೆಸ್ಯೂಮಿಗೆ ನಿಮಗೆ ಒಳಪಡಲ್ಲ, ರಿಬೇಟ್ಗೆ ಒಳಪಡಲ್ಲ. ಹಾಗಾಗಿ ನಾನು ಏನು ಮಾಡ್ತಾಯಿದ್ದೀನಿ, ನೇರವಾಗಿ ಈ ನಾಲ್ಕನೇ ಭಾಗಕ್ಕೆ ಬರ್ತಾ ಇದ್ದೀನಿ. ಈ ಒಂಬತ್ತು ಲಕ್ಷದ ಹದಿನೈದು ಸಾವಿರದ ಆರು ಏನಿದೆಯಲ್ಲ, ಈ ಒಂಬತ್ತು ಲಕ್ಷದ ಹದಿನೈದು ಸಾವಿರದ ಆರು ನಾನು ಎಲ್ಲಿ ಬಂದೀನಿ, ಇಲ್ಲಿ ತೊಗೊಂಡಿದ್ದೀನಿ. ಇದರಲ್ಲಿ ಇದು ನಿಮಗೆ ಏಳು ಲಕ್ಷದ ಎಪ್ಪತ್ತೈದು ಸಾವಿರ, ಏಳು ಲಕ್ಷದ ಏಳು ಲಕ್ಷದವರೆಗೂ ಇತ್ತಂದರೆ ನಿಮಗೆ ಇನ್ಕಮ್ ಟ್ಯಾಕ್ಸು ಈ ಒಂದು ಅಮೌಂಟು ಏನು ಒಂಬತ್ತು ಲಕ್ಷ ಇತ್ತಲ್ಲ, ಈ ಜಾಗದಲ್ಲಿ ಏಳು ಲಕ್ಷ ಇತ್ತು ಅಂದರೆ ನಿಮಗೆ ಅಲ್ಲಿವರೆಗೂ ಇನ್ಕಮ್ ಟ್ಯಾಕ್ಸ್ ಬರಲ್ಲ. ಏಳು ಲಕ್ಷದವರೆಗೂ ಇತ್ತು ಅಂದರೆ ನೀವು ಯಾವುದೇ ಕಾರಣಕ್ಕೂ ನೀವು ವೃತ್ತಿ ತೆರಿಗೆದಾರರು ಅಲ್ಲ ಅನ್ನೋದನ್ನು ಕ್ಲಾರಿಫೈ. ಇದು ಹೊಸ ರೆಸ್ಯೂಮ್ ಪ್ರಕಾರವಾಗಿ, ಮತ್ತು old regime new regime ಎರಡಿದ್ದಾವೆ, ಅದನ್ನು ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ನಾನು ಈಗ new regime ಪ್ರಕಾರ ಹೇಳ್ತಾ ಇದ್ದೀನಿ. ಇದು ಏಳು ಲಕ್ಷದವರೆಗೂ ಇತ್ತಂದರೆ ನೀವು ಇಲ್ಲಿ ವೃತ್ತಿ ತೆರಿಗೆಯನ್ನು ಕಟ್ಟಲಿಕ್ಕೆ ಅರ್ಹರಲ್ಲ, ಅಂದರೆ ನಿಮಗೆ ಅದು ಎಫೆಕ್ಟ್ ಆಗಲ್ಲ. ಆಮೇಲೆ ಇದಾದಮೇಲೆ ನಾನು ಇಲ್ಲಿಗೆ ಬರ್ತಾ ಇದ್ದೀನಿ. ಅಂದರೆ ನಂದೀಗ ಏಳು ಲಕ್ಷದ ಮೇಲಿದೆ, ಒಂಬತ್ತು ಲಕ್ಷದ ಹದಿನೈದು ಸಾವಿರ ಇದೆ. ಹಾಗಾಗಿ ನಾನು ಏನು ಮಾಡ್ತಾ ಇದ್ದೀನಿ, ಇಲ್ಲಿಗೆ ಕೆಳಗೆ ಬರ್ತಾ ಇದ್ದೀನಿ. ಅಲ್ಲಿಗೆ ಒಂಬತ್ತು ಲಕ್ಷದ ಹದಿನೈದು ಸಾವಿರದಲ್ಲಿ ನಾವು ಬೇಸಿಕ್ ರಿಬೇಟು, ಹೊಸ ನ್ಯೂ ರೆಸ್ಯೂಮ್ಗೆ ಬೇಸಿಕ್ ರಿಬೇಟ್ ಎಷ್ಟಿದೆ ಅಂದರೆ ಮೂರು ಲಕ್ಷ ಇದೆ. ಆ ಬೇಸಿಕ್ ರಿಬೇಟ್ ಮೂರು ಲಕ್ಷವನ್ನು ಕಳೆದೆ ಅಂದರೆ ನಿಮಗೆ ನನಗೆ ಉಳಿದಿರ್ತಕ್ಕಂಥದ್ದು ಆರು ಲಕ್ಷದ ಹದಿನೈದು ಸಾವಿರದ ಆರು. ಈ ಆರು ಲಕ್ಷದ ಹದಿನೈದು ಸಾವಿರದ ಆರಕ್ಕೆ ನಾನು ಹೆಂಗೆ ಇನ್ಕಮ್ ಟ್ಯಾ ಇದನ್ನು ಕ್ಯಾಲ್ಕುಲೇಟ್ ಮಾಡ್ತೀನಿ ಅಂತಂದರೆ, ಆ ಒಂದು ಏಳು ಲಕ್ಷದವರೆಗೂ ಮೂ ಫೈವ್ ಪರ್ಸೆಂಟ್ ಟ್ಯಾಕ್ಸ್, ಏಳು ಲಕ್ಷದವರೆಗೂ ಫೈವ್ ಪರ್ಸೆಂಟ್ ಟ್ಯಾಕ್ಸ್ ಇದೆ. ಅದಾದಮೇಲೆ ನನಗೆ ಎಷ್ಟಾಗುತ್ತೆ ಅಂತಂದರೆ ಅಲ್ಲಿಗೆ ನನಗೆ ಉಳಿದಿರ್ತಕ್ಕಂಥದ್ದು ಎಷ್ಟಪ್ಪ ಅಮೌಂಟು ಅಂತ ನಿಮಗೆ ತೋರಿಸ್ಬಿಡ್ತೀನಿ, ಒಂದೇ ನಿಮಿಷ. ಎಸ್ ನೋಡಿ, ನಾಲ್ಕು ನಾಲ್ಕು ಲಕ್ಷದವರೆಗೂ ನಿಮಗೆ ಏನಾಯಿತು, ಫೈವ್ ಪರ್ಸೆಂಟ್ ಟ್ಯಾಕ್ಸ್ ಆಯಿತು. ಇನ್ನು ಉಳಿದಿರ್ತಕ್ಕಂಥದ್ದು ಎಷ್ಟು, ಎರಡು ಲಕ್ಷದ ಹದಿನೈದು ಸಾವಿರದ ಆರು ರೂಪಾಯಿ. ಅದಕ್ಕೆ ನಾವು ಟೆನ್ ಪರ್ಸೆಂಟ್ ಟ್ಯಾಕ್ಸ್ ಅಲ್ಲಿ ಅದು ಎಲ್ಲಿವರೆಗೂ ಮೂರು ಲಕ್ಷದವರೆಗೂ ಇರುತ್ತೆ. ನಮಗೆ ಇದು ಸ್ಲ್ಯಾಬ್ ಕೂಡ ಇದೆ, ಇದನ್ನು ತಾವು ಗಮನಿಸಿರ್ಬೋದು. ಈಗ ನೀವೇನು ಮಾಡ್ತಾಯಿದ್ರಿ, ಅಲ್ಲಿಗೆ ಈ ಒಂದು ನಾಲ್ಕು ಲಕ್ಷಕ್ಕೆ ಇಪ್ಪತ್ತು ಸಾವಿರ ರೂಪಾಯಿ ಫೈವ್ ಪರ್ಸೆಂಟ್ ಟ್ಯಾಕ್ಸ್ ಇಪ್ಪತ್ತು ಸಾವಿರ ಆಗುತ್ತೆ. ಅಲ್ಲಿಗೆ ಇನ್ನು ಇಪ್ ಎರಡು ಲಕ್ಷದ ಹದಿನೈದು ಸಾವಿರದ ಆರಕ್ಕೆ ಟೆನ್ ಪರ್ಸೆಂಟ್ ಅಂತೆ ನಿಮಗೆ ಇಪ್ಪತ್ತೊಂದು ಸಾವಿರದ ಐನೂರ ಒಂದು ರೂಪಾಯಿ ಟ್ಯಾಕ್ಸ್ ಆಗುತ್ತೆ. ಈ ರೀತಿಯಾಗಿ ನಾವು ಟ್ಯಾಕ್ಸನ್ನು ನಾನು ತೊಗೊಂಡಿದ್ದೀನಿ ಸ್ನೇಹಿತರೆ. ಇಲ್ಲಿ ನಾನು ನೋಡಿ, ಇಲ್ಲಿ ಇಲ್ಲಿಗೆ ಬಂತು ಇಪ್ಪತ್ತು ಸಾವಿರ ಒಂದು ಮತ್ತು ಇಪ್ಪತ್ತೊಂದು ಸಾವಿರದ ಐನೂರ ಒಂದು, ಅಲ್ಲಿಗೆ ನಲ್ವತ್ತೊಂದು ಸಾವಿರದ ಐನೂರ ಒಂದು ಆಯಿತು. ಅಲ್ಲಿಗೆ ಅದಕ್ಕೆ ಫೋರ್ ಪರ್ಸೆಂಟ್ ಸೆಸ್ ಅಂತ ಸೇರಿಸಿದರೆ ಸಾವಿರದ ಆರುನೂರ ಅರವತ್ತು, ಅಲ್ಲಿಗೆ ನಲ್ವತ್ತ್ಮೂರು ಸಾವಿರದ ನೂರ ಅರವತ್ತೊಂದು ಆಯಿತು. ಅಂದರೆ ನ್ಯೂ ರೆಸ್ಯೂಮ್ ಪ್ರಕಾರವಾಗಿ ನಲವತ್ತ್ಮೂರು ಸಾವಿರದ ನೂರ ಅರವತ್ತೊಂದು ಆಯಿತು. ನಾನು ನಿಮಗೆ ಹಳೆ ರೆಸ್ಯೂಮ್ ಪ್ರಕಾರನೂ ನಾವು ಇನ್ಕಮ್ ಟ್ಯಾಕ್ಸನ್ನು ಕ್ಯಾಲ್ಕುಲೇಷನ್ ಮಾಡೋದು ಹೇಗೆ ಅಂತ ತೋರಿಸಿದ್ದೀನಿ. ಮತ್ತು ಹೊಸ ರೆಸ್ಯೂಮ್ ಪ್ರಕಾರವಾಗಿ ಇನ್ಕಮ್ ಟ್ಯಾಕ್ಸ್ ಟ್ಯಾಕ್ಸನ್ನು ಕ್ಯಾಲ್ಕುಲೇಷನ್ ಮಾಡೋದು ಹೇಗೆ ಅಂತ ತೋರಿಸಿದ್ವಿ. ನೋಡಿ, ಇದು old regime ಪ್ರಕಾರವಾಗಿ ನಮಗೆ ಅರವತ್ತೊಂದು ಸಾವಿರದ ನೂರ ಇಪ್ಪತ್ತೇಳು ರೂಪಾಯಿ ನಮಗೆ ಇನ್ಕಮ್ ಟ್ಯಾಕ್ಸ್ ಬರುತ್ತೆ. ಮತ್ತು new regime ಪ್ರಕಾರವಾಗಿ ನನಗೆ ನಲ್ವತ್ತ್ಮೂರು ಸಾವಿರದ ನೂರ ಅರವತ್ತೊಂದು ರೂಪಾಯಿ ಇನ್ಕಮ್ ಟ್ಯಾಕ್ಸ್ ಬರುತ್ತೆ. ಈ ರೀತಿಯಾಗಿ ನಮಗೆ ಯಾವುದು ಅನುಕೂಲ ಆಗುತ್ತೆ ಅಂದರೆ, ನಿಮಗೆ I T returns ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಹಿತ ನಿಮಗೆ ಯಾವ ಥರ ಇನ್ಕಮ್ ಇದನ್ನು ಮಾಡ್ಕೋಬೋದು ಅನ್ನೋದನ್ನು ನೀವು ಯೋಚನೆ ಮಾಡಿ, ನಿಮಗೆ ಅನುಕೂಲವಾಗಿರ್ತಕ್ಕಂತಹ ಒಂದು old regime ಮತ್ತು new regim ಇವೆರಡರಲ್ಲಿ ಯಾವುದು ಅನುಕೂಲ ಅನ್ನೋದನ್ನು ನೀವು ತಿಳ್ಕೊ ನೀವು ಆಯ್ಕೆ ಮಾಡ್ಕೊಳ್ತಕ್ಕಂಥದ್ದು ನಿಮ್ಮ ಕೈಲಿದೆ ಸ್ನೇಹಿತರೆ. ಹಾಗಾಗಿ ನೀವು ಬೇಕಾದಂತಹ ಅತ್ಯಂತ ಉಪಯುಕ್ತವಾದಂತಹ ರೆಸ್ಯೂಮನ್ನು ಆಯ್ಕೆ ಮಾಡ್ಕೊಳ್ಳಿ ಅಂತೇಳಿ ವಿತ್ ಉದಾಹರಣೆ ಸಹಿತವಾಗಿ ನಿಮಗೆ ಈ ಒಂದು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಯೂಟ್ಯೂಬ್ ಚಾನಲ್ ನಿಮ್ಗೆಲ್ರಿಗೂ ಇಷ್ಟ ಆಯಿತು ಅಂದರೆ ಈ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಒಂದು ಮಾಹಿತಿಯನ್ನು ತಾವೆಲ್ಲರೂ ತಮ್ಮ ಸ್ನೇಹಿತರಿಗೆ ಇದನ್ನು ಶೇರ್ ಮಾಡೋದ್ರ ಮೂಲಕವಾಗಿ ನಮ್ಮ ಸರ್ಕಾರಿ ನೌಕರಿಗೆ ಅನುಕೂಲ ಮಾಡಿಕೊಡಿ ಅಂತೇಳಿ ಹೇಳ್ತಾ ತಮ್ಮೆಲ್ಲರಿಗೂ ಸಹಿತ ವಂದನೆಗಳು. Thank you, thank you one all.